ಅವ್ವ ಕೂಸನ್ ಮಲಗಸಕತ್ತಾಳ, ಮಕ್ಕೊಂಡ ನಮ್ಮೂರಾರಿ ಪಾಪ ಚೈ ಬಡ್ದು ಮಲ್ಕೊಂಡ್ ನೋಡ್ ಅಲ್ಲಿ ನೋಡಲ್ಲಿ ಪಾಪ.
ಎಲ್ರು ಹಾಡ್ತೀರಾ? ಇಲ್ಲಿರೋರು ಮಾತ್ರ ತುಂಬಾ ಚೆನ್ನಾಗಿ ಜೋರಾಗಿ ಹಾಡಿದ್ರು. ಆ ಕಡೆಯಿಂದ ನಮ್ಗೆಲ್ಲೂ ಧ್ವನಿ ಬರ್ಲಿಲ್ಲ. ಎಲ್ಲರೂ ಜೋರಾಗಿ ಹಾಡ್ತೀರಾ? ಈ ಕಡೆ ಕೂತಿರೋ ನಮ್ಮ ಹೆಣ್ಮಕ್ಳು ಎಲ್ಲ ಎಲ್ಲ ಸೇರಿ ಒಂದ್ಸಲ ನಾನು ಹೇಳ್ಕೊಡ್ತೀನಿ, ನೀವು ರಿಪೀಟ್ ಮಾಡ್ತೀರಾ?
ಹಾ ಶಿವರಾಜ್, ಏನ್ ಗೊತ್ತನ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಒಳ್ಳೆ ಸಪೋರ್ಟೆಡ್ ಆಗಿರ್ತಾರ.
ಹೇಳಿ.
ಏ ಒಂದು ಸಲ ಎಲ್ಲರೂ ಸಪೋರ್ಟ್ ಆಗಿ ಜೋರಾಗಿ ಚಪ್ಪಾಳೆ ಬರ್ಲಿ ಮೊದಲು ಗಟ್ಟಿಯಾಗಿ. ಉತ್ತರ ಕರ್ನಾಟಕದ ಮಣ್ಣಿನ ಸೊಗಡು ಏನನ್ನೋದನ್ನ ತೋರಿಸಿಕೊಡ್ಬೇಕು. ಅನ್ನೋದನ್ನ ಲೈಟಿಂಗ್ ಕೊಡು ಒಂಚೂರು ಅವ್ರಿಗೆಲ್ಲರಿಗೂ. ಒಂದ್ಸಲ ಎಲ್ರೂ ಕೈ ಎತ್ರಿ ಅವರ. ಹಾ ಹಿಂಗ ಇರ್ಬೇಕು, ಕೈ ಇಳಿಸಬಾರ್ರಿ ಒಟ್ಟ. ಅಗಳ ಹಣೆ ತಕ್ಕೊಂಡಿನಿ, ಈಗ ಕೈ ಇಳಿಸಬಾರ್ರಿ, ಯಾಕಂದ್ರೆ ಕಂಪ್ಲೀಟ್ ಆಗಿ ಈಗ ಸುಹಾನ ಸೈಯದ್ ಮೇಡಮ್ ಅವರು ವಿತೌಟ್ ಟ್ರ್ಯಾಕ್ ಒಳಗೆ ಹಾಡ್ತಾರ. ನಿಮ್ಮ ಧ್ವನಿನೂ ಗಟ್ಟಿಯಾಗಿ ಬರಬೇಕು. ಬರ್ತೈತ್ರಿ ಅವರ? ನಮ್ಮ ಹುಡುಗರ್ದ ಜೋರ ಐತಿ.
ಇಲ್ಲ, ಒಂದ್ ಕೆಲಸ ಮಾಡೋಣ.
ಹಾ ಹೇಳಮ್ಮ.
ಫಸ್ಟ್ ಟೈಮ್ ಹೆಣ್ಮಕ್ಳಿಗೆ ಹೇಳ್ಕೊಡ್ತೀನಿ, Second time ಗಂಡ್ ಮಕ್ಳಿಗೆ ಹೇಳ್ಕೊಡ್ತೀನಿ.
Okay okay okay. ಹಾ ಹಾ ಹಾ
ಸೊ ಒಂದು ಚಾಲೆಂಜ್ ಆಗೋಗ್ಲಿ, ಆಯ್ತಾ? ಹೆಣ್ಮಕ್ಳು ಜೋರಾಗಿ ಹಾಡ್ತಾರ, ಗಂಡ್ ಮಕ್ಳು ಜೋರಾಗಿ ಹಾಡ್ತಾರ?
ನಮ್ಮ ಹುಡುಗರು
ಹಾ ಹಾ ಹಾ
ಬಿಟ್ಟು ಕೊಟ್ಟ ಇತಿಹಾಸನೇ ಇಲ್ಲ. ಗಂಡು ಮೆಟ್ಟಿದ ನಾಡಿನೊಳಗದೀವಿ ಅಂದ ಮೇಲೆ ಹೋಯ್ತು, ಇನ್ನ ಶುರು ಆಗಿಲ್ಲ.
ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲ, ಇನ್ನೂ ಹಾಡೇ ಇಲ್ಲ. ಹಾ, ಇನ್ನು ಚಾಲೆಂಜ್ ಶುರುವಾಗಿಲ್ಲ, ಈಗ್ಲೇ ಗೆದ್ಬಿಟ್ವಿ ಅಂದ್ರೆ ಹೆಂಗೆ?
ಆಯ್ತು, ಇಲ್ಲ ಆಯ್ತು, ಶುರು ಮಾಡ್ರಿ.
ಹೆಣ್ಮಕ್ಳು ಸೋಲಕ್ ಬಿಡಂಗಿಲ್ಲ ನನ್ನ, ನಿಮ್ಮ ನಂಬ್ಕೊಂಡ್ ಬಂದಿದ್ದೀನಿ.
ಇರ್ಲಿ ಇರ್ಲಿ, ಸಮಾಧಾನ ತಗೊಳ್ರಿ. ಹಾ ಆಯ್ತು, ಓಕೆ. ಹಾ ಶುರು ಮಾಡ್ರಿ.
ರೆಡಿ?
ನೀವ್ ಯಾರು ಆಡ್ಬೇಡ್ರಿ, ಗಪ್ಪ್ರಿ. ಹಾ
ಮುಕುಂದ ಮುರಾರೇ. Super super.
ಶ್ರೀಮದ್ ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ.
ಇಲ್ಲ ಇಲ್ಲ,
ಈಗ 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 ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಈಗ.
ಹಾಡ್ತೀರಾ?
ಹಾ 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 ಸಮಾಧಾನ ಸಮಾಧಾನ.
ನೀವ್ ಹಾಡ್ತೀರಾ?
ಹಾ
ಮುಕುಂದ ಮುರಾರೇ, ಮುಕುಂದ ಮುರಾರೇ.
ಏ ಅದು ಮೊಕ್ಕೊಂದ ಮುರಾರಿ ಅಲ್ಲ, ಕರ್ಮಪ್ಪ ಇವ್ರು ನಮಗ ನಮಗ್ ತೆಗೆದು ಹೋಗಿ ಮುಕುಂದ ಮುರಾರಿ ಅಂದ್ರು ಗಂಡ್ಮಕ್ಳ ಮರ್ಯಾದೆ ಉಳಿಸ್ರು. ಇಲ್ಲ, ಇನ್ನೊಂದ್ಸಲ ಇನ್ನೊಂದ್ಸಲ ನಮ್ಮ ಹುಡುಗರು. ಹಾ ಹಾ
ಇಲ್ಲ, ಒಂದ್ಸಲ ಹೆಣ್ಮಕ್ಳು ಗಂಡ್ಮಕ್ಳು ಬೇರೆ ಬೇರೆ ಮಾಡೋದ್ ಬೇಡ, ಯಾಕೆ ಅಲ್ವಾ? ಒಟ್ಟಿಗೆ ಹಾಡ್ಲಿ ಪಾಪ.
ಹಾಗಂತೀರಿ ಅಂತೂ ಒಪ್ಪಿಕೊಂಡ್ರು ಹುಡುಗರು ಪವರ ಇದು ಇದು.
ಹಾ, ಇಲ್ಲ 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 ಇಲ್ಲ. ಏನ್ ಗೊತ್ತಾ, ಹೆಣ್ಮಕ್ಳು ಹಾಡನ್ನ ಇಂಪಾಗಿ ಹಾಡಿದ್ರು.
ಹಾ ವಾವ್, ಸೋ ನೈಸ್, ಬ್ಯೂಟಿಫುಲ್.
ಒಂದ್ಸಲ ಎಲ್ಲ ಒಟ್ಟಿಗೆ ಹಾಡೋಣ, ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲ ಸೇರಿ ಹಾಡೋಣ.
ಆಯ್ತು. ಹಾ ಹಾ ಹಾ
ರೆಡಿ? ಮುಕುಂದ ಮುರಾರೇ ಮುಕುಂದ ಮುರಾರೇ ಒಟ್ಟಿಗೆ.
ಇಲ್ಲಿ ಬಾ ಏ ಗೋಪಾಲ, ಗೋಪಾಲ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಜೂಮ್ ಹಾಕು. ಅವ್ವ ಕೂಸನ ಮನಗಸಕತ್ತಾಳ. ಮಕ್ಕೊಂಡ ನಮ್ಮೂರಾರಿ ಪಾಪ ಚೈ ಬಡ್ದು ಮಲ್ಕೊಂಡ್ ನೋಡ್, ಅಲ್ಲಿ ನೋಡಲ್ಲಿ ಪಾಪ. ಅಡ್ಡಿ ಇಲ್ಲ, ಖುಷಿ ಆಯ್ತು. Thank you ಸುಹಾನಜಿ.
Thank you, thank you. ಇನ್ನೂ ಬಹಳಷ್ಟು ಹಾಡುಗಳು ನಿಮ್ಗೋಸ್ಕರ ಹಾಡ್ಲಿಕ್ಕಿದೆ, but thank you.
Okay, thank you. ಅಲ್ಲಿ ಜೋರಾದ ಚಪ್ಪಾಳೆಗಳು. ನಿಮ್ಮ ಖುಷಿ ಯಾವಾಗಲೂ ಜೊತೆಯಾಗಿ ಆ, ಹೀಗೆ ಇರ್ಲಿ ಅಂತ ಹೇಳ್ತಾ ಈಗ.